Welcome to my channel. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಲಲಿತಾ ಅವರು ಗಣಪ ಅವ್ರಿಗೆ ರೀ ಅಂತ ಹೇಳಿ ಬರ್ತಾರೆ. ಬಂದ್ಯಾ ಲಲಿತಾ, ಬಾ, ಪೂಜೆ ಮಾಡಿಸ್ಕೊಳ್ಳೋ ಚಾನ್ಸ್ ನ ನಾನ್ ಮಿಸ್ ಮಾಡ್ಕೋತೀನ ಅಂತ ಗಣಪ ಹೇಳ್ತಾರೆ. ನಾನು ನನ್ ಗಂಡನ್ ಪಾದ ಪೂಜೆ ಮಾಡ್ಬೇಕು ಅಂದ್ರೆ ಇವ್ರು ಹೇಗ್ ಮಾಡ್ತಾರೆ ಅಂತ ನಾನು ಇಲ್ಲೇ ನಿಂತ್ಕೊಂಡು ನೀಟಾಗಿ ನೋಡ್ಕೋಬೇಕು ಅಂತ ಹೇಳಿ ಝಾನ್ಸಿ ಮನ್ಸಲ್ಲಿ ಅನ್ಕೊಂಡು ಇಲ್ಲಿ ಲಲಿತಾ ಅವರು ಗಣಪ ಅವ್ರಿಗೆ ಹೇಗೆ ಪಾದ ಪೂಜೆ ಮಾಡ್ತಾರೆ ಅನ್ನೋದನ್ನ ನೋಡ್ತಾ ಇರ್ತಾರೆ ಝಾನ್ಸಿ. ಆಮೇಲೆ ಇಲ್ಲಿ ಲಲಿತಾ ಅವರು ಪಾದ ಪೂಜೆ ಮಾಡ್ತಾರೆ. ಇಲ್ಲಿ ಗಣಪ ಹೇಳ್ತಾರೆ, ಮುಂಚೆ ಎಲ್ಲ ಆ ನೀರನ್ನ ಕುಡಿತಾ ಇದ್ರಂತೆ, ನೀನು ತಲೆ ಮೇಲೆ ಪ್ರೋಕ್ಷಣೆ ತರ ಹಾಕೋ ಸಾಕು ಅಂತ ಇಲ್ಲಿ ಗಣಪ ಹೇಳ್ತಾರೆ. ಅಶೋರಿ ನಂಗೂ ಗೊತ್ತು ಇರಿ, ಆಮೇಲೆ ಮಾಡ್ತೀನಿ ಅಂತ ಲಲಿತಾ ಹೇಳ್ತಾರೆ. ಸರಿ ಕಣ್ರಿ, ಈಗ ಅಕ್ಷತೆ ಹಾಕಿ ನಂಗೆ ಆಶೀರ್ವಾದ ಮಾಡಿ ಅಂತ ಇಲ್ಲಿ ಲಲಿತಾ ಹೇಳ್ತಿದೆ. ಸರಿ ಆಯ್ತು ಅಂತ ಹೇಳಿ ಗಣಪ ಲಲಿತಾ ಅವ್ರಿಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡ್ತಾರೆ. ಈಗ ನಂಗೆ ಅರ್ಥ ಆಯ್ತು ಯಾವ ರೀತಿ ಪೂಜೆ ಮಾಡಿ ಆಶೀರ್ವಾದ ತಗೋಬೇಕು ಅಂತ ಗೊತ್ತಾಯ್ತು ಅಂತ ಝಾನ್ಸಿ ಮನ್ಸಲ್ಲಿ ಅನ್ಕೋತಿದ್ರೆ ಇಲ್ಲಿ ರಾಘು ಕೂಡ ಝಾನ್ಸಿನೇ ನೋಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಝಾನ್ಸಿ ನೋಡ್ತಾ ರಾಘು ಅಲ್ಲಿಂದ ಹೊರಟೋಗ್ತಾರೆ. ಇದೇನಿದು ರಾಘು ಎದ್ದು ಹೊರಟೋಗ್ತಿದಾರಲ್ಲ, ಇವತ್ತು ರಾಘು ನನ್ ಕೈಯಿಂದ ಹೋಗೋದಕ್ಕೆ ಚಾನ್ಸೇ ಇಲ್ಲ, ಹೇಗಾದ್ರೂ ಮಾಡಿ ಇವತ್ತು ಭೀಮ್ನವಾಸೆ ಪೂಜೆ ಮಾಡೇ ಮಾಡ್ತೀನಿ ಅಂತ ಝಾನ್ಸಿ ಮನ್ಸಲ್ಲಿ ಅನ್ಕೋತಾರೆ. ಇಲ್ಲಿ ರಾಘು ಆಚೆ ನಿಂತ್ಕೊಂಡು ಫೋನ್ ನ ಯೂಸ್ ಮಾಡ್ತಿರ್ತಾರೆ. ಅದೇ ಸಮಯಕ್ಕೆ ಇಲ್ಲಿ ಝಾನ್ಸಿ ಕೂಡ ತಟ್ಟೆಯಲ್ಲಿ ಪೂಜೆ ಸಾಮಾನ್ ಇಟ್ಕೊಂಡು ಚೊಂಬಿಡ್ಕೊಂಡು ಬರ್ತಾರೆ. ಯಜಮಾನ್ರೆ ಅಂತ ಝಾನ್ಸಿ ಹೇಳ್ತಾರೆ. ಓ, ಪೂಜೆ ಸಾಮಾನ್ ಸಮೇತ ಬಂದಿದ್ದೀರಾ ಅಂದ್ರೆ ಪಾದ ಪೂಜೆ ಮಾಡಕ್ಕೆ ಬಂದಿದ್ದೀರಾ ಅಂತ ಗೊತ್ತಾಯ್ತು ರಾಘು ಹೇಳ್ತಾರೆ. ಹೌದು, ಮತ್ತೆ ಇದೇ ನಮ್ ಸಂಪ್ರದಾಯ, ನಾನು ಅದನ್ನ ಫಾಲೋ ಮಾಡ್ತಿದ್ದೀನಿ ಅಂತ ಝಾನ್ಸಿ ಹೇಳ್ತಾರೆ. ಹೋಗ್ರಿ ಸುಮ್ನೆ, ನಾನು ಅದಕ್ಕೆ ಅವಕಾಶನೇ ಕೊಡಲ್ಲ ಅಂತ ರಾಘು ಹೇಳ್ತಾರೆ. ಯಜಮಾನ್ರೆ ನಾನು ಇವತ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಪೂಜೆ ಸಾಮಗ್ರಿ ಇರೋ ತಟ್ಟೆನ ಕೆಳಗಡೆ ಇಡಕ್ ಹೋಗ್ತಾರೆ ಝಾನ್ಸಿ. ನಿಮ್ಗೆ ಸಿಕ್ಕಿದ್ರೆ ಅಲ್ವಾ ನೀವು ಮಾಡಕ್ಕಾಗದ್ದು ಅಂತ ಹೇಳಿ ಝಾನ್ಸಿನ ಫುಲ್ ಓಡಾಡ್ಸ್ಬಿಡ್ತಾರೆ ರಾಘು. ಅದೇ ಸಮಯಕ್ಕೆ ಇಲ್ಲಿ ಸಂಗೀತ ಬರ್ತಾರೆ. ನಿಂತ್ಕೊಳ್ಳಿ ಯಜಮಾನ್ರೆ, ನಾನು ನಿಮ್ಗೆ ಪೂಜೆ ಮಾಡ್ಲೇಬೇಕು ಅಂತ ಝಾನ್ಸಿ ಇದ್ರೆ, ಇದೇನಿದು ಇಬ್ರು ಸೇರ್ಕೊಂಡು ಜುಟಾಟ ಆಡ್ತಿದ್ದೀರಾ ಅಂತ ಸಂಗೀತ ಹೇಳ್ತಾರೆ. ನೋಡ್ ಸಂಗೀತ, ನಾನ್ ಪೂಜೆ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಅಣ್ಣ ನೋಡು ಹೇಗೆ ಓಡಾಡಿಸ್ತಾರೆ ಅಂತ ಝಾನ್ಸಿ ಹೇಳ್ತಾರೆ. ಅಯ್ಯೋ ಯಾಕಣ್ಣ ಅಂತ ಸಂಗೀತ ಹೇಳ್ತಾರೆ. ನೋಡು ಸಂಗೀತ, ಪಲ್ಲವಿ ಎಷ್ಟು ಕ್ಲಿಯರ್ ಆಗಿ ಹೇಳಿದಾಳೆ ಪಾದ ಪೂಜೆ ಮಾಡಿಸ್ಕೋಬೇಡ ಅಂತ, ಇವ್ರು ಕೇಳ್ತಾನೆ ಇಲ್ವಲ್ಲ ಅಂತ ಇಲ್ಲಿ ರಾಘು ಹೇಳ್ತಾರೆ. ಹೇಳೋದಕ್ಕೆ ಅವಳು ಯಾರು, ಅದನ್ ಕೇಳೋದಕ್ಕೆ ನೀನ್ ಯಾರು? ನಾನ್ ನನ್ ಗಂಡನ್ ಪಾದ ಪೂಜೆ ಮಾಡ್ಲೇಬೇಕು ಅಂದ್ರೆ ಮಾಡ್ತೀನಿ ಅಷ್ಟೇ, ಅವಳು ಮಾತ್ರ ಅವಳ ಗಂಡನ್ ಪಾದ ಪೂಜೆ ಮಾಡೋದಕ್ಕೆ ಹೋಗಿದ್ದಾಳೆ, ಅವಳ ಮಾತ್ರ ನೀನ್ ಯಾಕೆ ಹೇಳ್ತೀಯ ಅಂತ ಝಾನ್ಸಿ ಹೇಳ್ತಾರೆ. ಕರೆಕ್ಟ್ ಅತ್ಗೆ ಅಂತ ಸಂಗೀತ ಹೇಳ್ತಾರೆ. ಅದೇನೋ ಹೇಳ್ತಾರಲ್ಲ, ಆಕ್ಲಿಕಾಯಿಗೊಂದು ಬೇವಿನಕಾಯಿ ಸಾಕ್ಷಿ ಅನ್ನೋ ಹಾಗೆ ಕರೆಕ್ಟ್ ಆಗಿದೆ, ಯಾರು ಏನ್ ಹೇಳಿದ್ರು ಅಷ್ಟೇ, ನಾನು ಪಾದ ಪೂಜೆ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಿ ರಾಘು ಮನೆ ಒಳಗಡೆ ಹೋಗ್ತಾರೆ. ಅದಕ್ಕೆ ಇದು ನಿಮ್ಗೆ ಕೊಟ್ಟಿರೋ ಟಾಸ್ಕ್ ಅಂತ ಅನ್ಕೊಳ್ಳಿ, ಇವತ್ತು ನೀವು ಅಣ್ಣನ ಬಿಡ್ಲೇಬಾರ್ದು ಅದಕ್ಕೆ ಅಂತ ಸಂಗೀತ ಹೇಳ್ತಾರೆ. ಯಾವ್ದೇ ಕಾರಣಕ್ಕೂ ಬಿಡಲ್ಲ ಸಂಗೀತ, ಅದ್ರಲ್ಲೂ ಇದು ಮೊದಲನೇ ಭೀಮ್ನವಾಸೆ, ನಾನು ನನ್ ಗಂಡನಿಗೆ ಪಾದ ಪೂಜೆ ಮಾಡೇ ಮಾಡ್ತೀನಿ, ನನ್ ಕೈಯಿಂದ ಹೇಗ್ ತಪ್ಪಿಸ್ಕೊತಾನೋ ನಾನು ನೋಡೇ ಬಿಡ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಇದು ನಮ್ಮ ಅತ್ಗೆ ಅಂದ್ರೆ ಆಲ್ the best ಅತ್ಗೆ ಅಂತ ಸಂಗೀತ ಹೇಳ್ತಾರೆ. Thank you ಸಂಗೀತ ಅಂತ ಹೇಳಿ ಝಾನ್ಸಿ ಮನೆ ಒಳಗಡೆ ವಾಪಸ್ ಹೋಗ್ತಾರೆ. ಆ ಕಡೆ ರಾಘು ರೂಮ್ ಒಳಗಡೆ ಹೋಗಿ ಫ್ಯಾನ್ ಯಾಕೆ ವರ್ಕ್ ಆಗ್ತಿಲ್ಲ ಅಂತ ಹೇಳಿ ಒಂದ್ ಟೇಬಲ್ ಇಟ್ಕೊಂಡು ಅದ್ರ ಮೇಲೆ ಹಾಕ್ಬಿಟ್ಟು ಫ್ಯಾನ್ ಯಾಕೆ ವರ್ಕ್ ಆಗ್ತಿಲ್ಲ ಅಂತ ನೋಡ್ತಿರ್ತಾರೆ. ಅದೇ ಸಮಯಕ್ಕೆ ಝಾನ್ಸಿ ಬಂದು ಆ ಟೇಬಲ್ ನ ತಳ್ಬಿಡ್ತಾರೆ. ಏನ್ ಮಾಡ್ತಿದ್ದೀರಾ ಮೇಡಮ್, ಟೇಬಲ್ ಯಾಕೆ ತಳ್ಳಿದ್ರಿ ಅಂತ ಇಲ್ಲಿ ರಾಘು ಕೇಳ್ತಾರೆ. ಕೈಗೆ ಸಿಗದೆ ಓಡೋಗ್ತೀರಾ, ಇವಾಗ ಹೇಗ್ ಹೋಗ್ತೀರಾ ಅಂತ ನಾನು ನೋಡೇ ಬಿಡ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಏನ್ ಮೇಡಮ್ ತಮಾಷೆ ಮಾಡ್ತಿದ್ದೀರಾ, ಟೇಬಲ್ ಇಡಿ ಅಂತ ಹೇಳ್ತಿದ್ದೀನಲ್ವಾ, ಸುಮ್ನೆ ಇಡಿ ಅಂತ ರಾಘು ಹೇಳ್ತಾರೆ. ಇಡಲ್ಲ ಅಂದ್ರೆ ಇಡಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಅದೇ ಸಮಯಕ್ಕೆ ಸಂಗೀತ ಬರ್ತಾರೆ. ಸಂಗೀತ ಒಂದ್ ಸ್ವಲ್ಪ ಟೇಬಲ್ ಇಡು ಅಂತ ರಾಘು ಕೇಳ್ತಾರೆ. ಅಶೋಕ್ ನಿಮ್ಮಿಬ್ರು ಮಧ್ಯೆ ನಾನಂತೂ ಬರಲ್ಲಪ್ಪ ಅಂತ ಸಂಗೀತ ಹೇಳ್ತಾರೆ. ಅಶೋಕ್ ಸಂಗೀತ ಯಾಕತರ ಹೇಳ್ತೀಯಾ, ನಿನ್ ಸಹಾಯ ನಂಗ್ ಬೇಕೇ ಬೇಕು ಅಂತ ಝಾನ್ಸಿ ಹೇಳ್ತಾರೆ. ಅಶೋಕ್ ಅದಕ್ಕೆ ನಿಮ್ಗೆ ಇಲ್ಲ ಅಂತ ಹೇಳ್ತೀನ ನಾನು, ಅದೇನ್ ಹೇಳಿ ಅಂತ ಸಂಗೀತ ಕೇಳ್ತಾರೆ. ಹೋಗಿ ಒಂದ್ ತಟ್ಟೆ ತಗೋ ಬರ್ತೀಯಾ ಅಂತ ಇಲ್ಲಿ ಝಾನ್ಸಿ ಹೇಳ್ತಾರೆ. ಸರಿ ಅದಕ್ಕೆ ಅಂತ ಹೇಳಿ ಸಂಗೀತ ಹೋಗ್ತಾರೆ. ಏನ್ ಮಾಡ್ತಿದ್ಯಾ ಸಂಗೀತ, ಒಂದ್ ನಿಮಿಷ ನನ್ ಮಾತ್ ಕೇಳು ಮೇಡಮ್, ನಿಜವಾಗ್ಲೂ ಇದೆಲ್ಲ ಬೇಡ ಮೇಡಮ್ ಅಂತ ರಾಘು ಹೇಳ್ತಾರೆ. ಬೇಡ ಅಂದ್ರೆ ಬೇಕು ಅಂತಾನೆ ಅರ್ಥ ಅಂತ ರಾಘು ಗೆ ಝಾನ್ಸಿ ಹೇಳ್ತಾರೆ. ಅದೇ ಸಮಯಕ್ಕೆ ಅದಕ್ಕೆ ತಟ್ಟೆ ತಗೊಳ್ಳಿ ಅಂತ ಸಂಗೀತ ಹೇಳ್ತಾರೆ. ಸಂಗೀತ ಒಂದ್ ಸ್ವಲ್ಪ ನಿಮ್ಮಣ್ಣನ ಇಟ್ಕೋತೀಯ ಅಂತ ಸಂಗೀತಂಗೆ ಝಾನ್ಸಿ ಹೇಳ್ತಾರೆ. ಆಮೇಲೆ ಇಲ್ಲಿ ಸಂಗೀತ ರಾಘು ಕಾಲ್ನ ಇಟ್ಕೋತಾರೆ. ಸಂಗೀತ ಏನ್ ಮಾಡ್ತಿದ್ಯಾ ಅಂತ ರಾಘು ಕೇಳ್ತಿದ್ರೆ, ಅಶೋಣ ಒಂದ್ ನಿಮಿಷ ಇರೋಣ ಅಂತ ಸಂಗೀತ ಹೇಳ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಝಾನ್ಸಿ ರಾಘು ಕಾಲ್ ಕೆಳಗಡೆ ಪ್ಲೇಟ್ ಇತ್ತು, ಹಾಗೆ ರಾಘು ಕಾಲ್ನ ತೊಳಿತಿರ್ತಾರೆ. ಏನ್ ಮೇಡಮ್ ಇದು, ಪೂಜೆ ಮಾಡಿದ್ರೆ ಮನ್ಸಾರೆ ಮಾಡ್ಬೇಕು, ಹಾಗೆ ಪೂಜೆ ಮಾಡಿಸ್ಕೊಳ್ಳೋರು ಕೂಡ ಮನ್ಸಾರೆ ಒಪ್ಬೇಕು, ಆಗ ಫಲ ಸಿಗದು ಅಂತ ರಾಘು ಹೇಳ್ತಾರೆ. ನಾನಂತೂ ಮನ್ಸ್ಪೂರ್ವಕವಾಗಿ ಪೂಜೆ ಮಾಡ್ತೀನಿ ಯಜಮಾನ್ರೆ, ನಿಮ್ಗೂ ಇಷ್ಟ ಅಂತ ಗೊತ್ತು, ಆದ್ರೆ ಯಾವ್ದೋ ಒಂದ್ ಕಾರಣಕ್ಕೆ ಬೇಡ ಅಂತ ಹೇಳ್ತಿದ್ಯಾ, ಮನ್ಸಾರೆ ನೀನು ಆಶೀರ್ವಾದ ಮಾಡ್ತೀಯ ಅಂತಾನೂ ಗೊತ್ತು ಅಂತ ಹೇಳಿ ಕೊನೆಗೂ ಇಲ್ಲಿ ಝಾನ್ಸಿ ರಾಘುಗೆ ಪಾದ ಪೂಜೆ ಮಾಡೇ ಬಿಡ್ತಾರೆ. ಆ ಕಡೆ ಪಲ್ಲವಿ ತನ್ನತ್ತೆ ಮನೆಗೆ ಹೋಗಿರ್ತಾರೆ. ಮಿಥುನ್ಗಂತೂ ಪಲ್ಲವಿ ನೋಡಿ ತುಂಬಾ ಖುಷಿ ಆಗುತ್ತೆ. ಅಮ್ಮ ಯಾರ್ ಬಂದಿದ್ದಾರೆ ನೋಡು ಅಂತ ಮಿಥುನ್ ತಾಯಿ ಕರೀತಿದ್ರೆ, ಪಲ್ಲವಿ ಇವಾಗ ಬಂದಮ್ಮ, ಬಾ ಅಮ್ಮ, ನೀನ್ ಬಂದಿದ್ದು ತುಂಬಾ ಖುಷಿ ಆಯ್ತು ಅಂತ ಇಲ್ಲಿ ಮಿಥುನ್ ತಾಯಿ ಹೇಳ್ತಾರೆ. ಹಾ ಅತ್ತೆ, ಇವತ್ ಭೀಮ್ನ ಅಮಾವಾಸ್ಯೆ ಅಲ್ವಾ, ಪೂಜೆ ಮಾಡಕ್ ಬಂದೆ ಅಂತ ಪಲ್ಲವಿ ಹೇಳ್ತಾರೆ. ಹೌದಮ್ಮ, ಸರಿ ಅಮ್ಮ, ಈಗ ತಾನೇ ನಿಮ್ಮ ಮಾವಂಗೆ ಪೂಜೆ ಮಾಡ್ ಬಂದೆ, ನೀನ್ ಬಂದಿದ್ದು ಒಳ್ಳೇದೇ ಆಯ್ತು ಅಂತ ಇಲ್ಲಿ ಮಿಥುನ್ ತಾಯಿ ಹೇಳ್ತಾರೆ. ಇಲ್ಲಿ ಪಲ್ಲವಿ ತುಂಬಾ ಖುಷಿಯಿಂದ ಮಿಥುನ್ಗೆ ಪೂಜೆ ಮಾಡ್ತಿರ್ತಾರೆ. ಕಾಲ್ ತೊಳ್ದು ಇನ್ನೇನೋ ಅರ್ಶಿನ ಕುಂಕುಮ ಹಚ್ಬೇಕು. ಅಷ್ಟೊತ್ತಿಗೆ ಅನಿತಾ ಬರ್ತಾರೆ. ಏನ್ ಮಾಡ್ತಿದ್ಯಾ, ನಿಂಗೆ ಪೂಜೆ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟವ್ರು ಯಾರು ಅಂತ ಅನಿತಾ ಹೇಳ್ತಿದ್ರೆ, ಪಾದ ಪೂಜೆ ಮಾಡೋದು ಸಂಪ್ರದಾಯ ಅಲ್ವಾ ಅನಿತಾ ಅಂತ ಪಲ್ಲವಿ ಹೇಳ್ತಾರೆ. ಅಷ್ಟಕ್ಕೂ ಈ ಪೂಜೆ ಮಾಡೋದು ಹೆಂಡ್ತಿರ್ ಮಾತ್ರ, ನಮ್ಮ ಅಣ್ಣನ್ ಪಾದ ಪೂಜೆ ಮಾಡೋದಕ್ಕೆ ನಿಂಗೆ ಏನ್ ಯೋಗ್ಯತೆ ಇದೆ, ಏನು ಅರ್ಹತೆ ಇದೆ, ನಿಮ್ಮನ್ನ ಯಾರು ನಾವು ಮನೆ ಸೊಸೆ ಅಂತ ಅಕ್ಸೆಪ್ಟೇ ಮಾಡ್ಕೊಂಡಿಲ್ಲ, ಸೊಸೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂದ್ರೆ ನನ್ನ ಅಣ್ಣಂಗೆ ಹೇಗಾಗ್ತೀಯಾ? ಇವಳು ಕೊಟ್ಟೆ ಮಾತಿನ ಪ್ರಕಾರ ಯಾವಾಗ ಝಾನ್ಸಿನ ಮನೆ ಬಿಟ್ಟು ಆಚೆ ಕಳಿಸ್ತಾಳೆ, ನಾನ್ ಆ ಮನೆಗೆ ಯಾವಾಗ ಕಾಲಿಡ್ತೀನಿ ಅವಾಗ ಮಾತ್ರ ನೀನು ಈ ಮನೆ ಸೊಸೆ ಆಗ್ತೀಯಾ, ಹಾಗೆ ನನ್ನ ಅಣ್ಣಂಗೆ ಹೆಂಡತಿ ಆಗ್ತೀಯಾ, ನಾನ್ ಹೇಳಿದ್ದು ಅರ್ಥ ಆಯ್ತಾ ಪಲ್ಲವಿ ಅಂತ ಅನಿತಾ ಹೇಳ್ತಿದ್ರೆ ಇಲ್ಲಿ ಪಲ್ಲವಿ ಕಣ್ಣೀರಾಗ್ತಾರೆ. ಈ ತರ ಸಿಲಿ ಸಿಲಿ ಕಾರಣ ಇಟ್ಕೊಂಡು ಇಲ್ಲಿಗೆ ಬರ್ಬೇಡ, ನಾನ್ ಹೇಳಿದ್ದು ನಿಂಗ್ ಗೊತ್ತಾಯ್ತು ಅನ್ಕೋತೀನಿ ಅಂತ ಅನಿತಾ ಹೇಳ್ತಿದ್ರೆ ಪಲ್ಲವಿ ತುಂಬಾ ಬೇಜಾರ್ ಮಾಡ್ಕೊಂಡು ಅಳ್ತಾ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ಝಾನ್ಸಿ ಅಂತೂ ತುಂಬಾ ಖುಷಿಯಿಂದ ತಾತಂಗೆ ಕಾಲ್ ಮಾಡ್ತಾರೆ. ಇಲ್ಲಿ ತಾತಂಗಂತೂ ಝಾನ್ಸಿ ಫೋನ್ ಬಂದಿರೋ ನೋಡಿ ತುಂಬಾ ಖುಷಿ ಆಗ್ತಿರುತ್ತೆ. ಅಲ್ಲೇ ರಾಯ್ ಕೂಡ ಇರ್ತಾರೆ. ಸರ್ ಫೋನ್ ನ ಲೌಡ್ ಸ್ಪೀಕರ್ ಹಾಕಿ ಏನ್ ಗುಡ್ ನ್ಯೂಸ್ ಹೇಳ್ತಾರೆ ನಾನು ಕೇಳ್ಕೊತೀನಿ, ನಂಗಂತೂ ಝಾನ್ಸಿ ಮೇಡಮ್ ಇಂದ ಈ ತರ ನ್ಯೂಸ್ ಮೇಲೆ ನ್ಯೂಸ್ ಕೇಳಿ ಕೇಳಿ ಫುಲ್ ಖುಷಿ ಆಗ್ತಿದೆ ಸರ್ ಅಂತ ಇಲ್ಲಿ ರಾಯ್ ಹೇಳ್ತಾರೆ. ಸರಿ ರಾಯ್ ಅಂತ ಹೇಳಿ ಇಲ್ಲಿ ತಾತ ಲೌಡ್ ಸ್ಪೀಕರ್ ಹಾಕ್ತಾರೆ. ಝಾನ್ಸಿ ಅಂತೂ ತುಂಬಾ ಖುಷಿಯಿಂದ, ತಾತ ನಾನಿವತ್ತು ಭೀಮ್ ಅಮಾವಾಸ್ಯೆ ಅಲ್ವಾ, ರಾಘುಗೆ ಪಾದ ಪೂಜೆ ಮಾಡ್ದೆ ಅಂತ ಇಲ್ಲಿ ಝಾನ್ಸಿ ಹೇಳ್ತಿದೆ. ತಾತ ಹಾಗೂ ರಾಯ್ಗೆ ತುಂಬಾ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ಯಮ್ಮ, ಪಾದ ಪೂಜೆ ಮಾಡ್ದ, ಇದೆಲ್ಲ ಹೇಗ್ ಗೊತ್ತಾಯ್ತು ನಿಂಗೆ ಅಂತ ತಾತ ಕೇಳ್ತಾರೆ. ಅಜ್ಜಿ ಇದ್ರಲ್ಲ ತಾತ, ಇದ್ರ ಮಹತ್ವ ಏನು ಅಂತ ಹೇಳಿದ್ರು, ಹಾಗೆ ಯಾವ ತರ ಮಾಡ್ಬೇಕು ಅಂತ ಹೇಳಿದ್ರು, ಎಲ್ಲಾನು ಕಲ್ತ್ಕೊಂಡು ನಾನು ನನ್ ಗಂಡಗೆ ಪಾದ ಪೂಜೆ ಮಾಡಿ ಅವರಿಂದ ಆಶೀರ್ವಾದ ತಗೊಂಡೆ ಅಂತ ಝಾನ್ಸಿ ಹೇಳ್ತಾರೆ. ನಿಜವಾಗ್ಲೂ ನನ್ಗಂತೂ ತುಂಬಾ ಖುಷಿ ಆಗ್ತಿದ್ಯಮ್ಮ ನೀನ್ ಪಾದ ಪೂಜೆ ಮಾಡಿರೋದು ಅಂತ ಹೇಳಿ ಇಲ್ಲಿ ತಾತ ಅಳ್ತಾ ಇರ್ತಾರೆ. ಆ ಕಡೆ ಝಾನ್ಸಿ ಕೂಡ, ಅಶೋ ತಾತ ಇಷ್ಟು ಖುಷಿಯಾಗಿರೋ ವಿಷಯ ಹೇಳಿದ್ರೆ ಅಳ್ತಾ ಇದ್ದೀರಲ್ಲ ಅಂತ ಝಾನ್ಸಿ ಹೇಳಿದ್ರೆ, ಇಲ್ಲಮ್ಮ ಝಾನ್ಸಿ, ಇದು ಖುಷಿಗೆ ಆಗ್ತಿದೆ ಅಷ್ಟೇ ಅಂತ ಇಲ್ಲಿ ತಾತ ಹೇಳ್ತಾರೆ. ಮೇಡಮ್ ಒಂದ್ಸತಿ ಗಂಡನ ಪಾದ ಪೂಜೆ ಮಾಡಿದ್ರೆ 100 ವರ್ಷ ಗಂಡ ಹೆಂಡತಿ ಖುಷಿಯಾಗಿರ್ತಾರಂತೆ ಮೇಡಮ್, ನೀವು ಖುಷಿಯಾಗಿರಿ ಅಂತ ಇಲ್ಲಿ ರಾಯ್ ಹೇಳ್ತಿದೆ. ಸರಿ ರಾಯ್ ಆಯ್ತು ಬಾಯ್ ಅಂತ ಹೇಳಿ ಝಾನ್ಸಿ ಕಾಲ್ ನ ಕಟ್ ಮಾಡ್ಬಿಡ್ತಾರೆ. ಆ ಕಡೆ ರಾಘು ಬಂದು ಬೈತಾ ಇರ್ತಾರೆ ಝಾನ್ಸಿಗೆ. ಪಲ್ಲವಿ ಹೇಳಿದ್ರ ಪಾದ ಪೂಜೆ ಮಾಡಿಸ್ಕೋಬಾರ್ದು ಅಂತ ಇಲ್ಲಿ ರಾಘು ಝಾನ್ಸಿಗೆ ಬೈತಾ ಇರ್ತಾರೆ. ಯಾಕೆ ಮಾಡಿಸ್ಕೋಬಾರ್ದು ರಾಘು, ಅವಳು ಮಾತ್ರ ಅವಳ ಗಂಡನ ಮನೆಗೆ ಹೋಗಿ ಪಾದ ಪೂಜೆ ಮಾಡ್ಬೋದು, ಆದ್ರೆ ನಾನ್ ಮಾತ್ರ ಮಾಡೋ ಹಾಗಿಲ್ವಾ, ನೀನು ನನ್ ಗಂಡ ಅಂದ್ಮೇಲೆ ಅದ್ರ ಬಗ್ಗೆ ಕೇಳೋ ಅಧಿಕಾರ ಯಾರಿಗೂ ಇಲ್ಲ, ಯಾರೇ ಕೇಳಿದ್ರು ನಾನು ತಲೆ ಕೆಡ್ಸ್ಕೊಳಲ್ಲ, ಅದ್ರ ಬಗ್ಗೆ ತಲೆನೂ ಹಾಕಲ್ಲ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಅಶೋದೇವ್ರೆ ಇವ್ರು ಯಾಕಪ್ಪ ನನ್ನನ್ನ ಅರ್ಥನೇ ಮಾಡ್ಕೊಳಲ್ಲ, ಹೇಗಪ್ಪ ಈ ಪೂಜೆ ಮಾಡಿರೋ ಕಾಲನ ಇಟ್ಕೊಂಡು ಓಡಾಡೋದು ಅಂತ ಹೇಳಿ ಹಾಗೂ ಕಾಲ್ನ ನೋಡ್ಕೊಂಡು ಟೆನ್ಷನ್ ಮಾಡ್ಕೊತಿರ್ತಾರೆ. ಆ ಕಡೆ ಪಲ್ಲವಿ ಬೈಕೊಂಡು ಮನೆ ಒಳಗಡೆ ಬರ್ತಾರೆ. ಆ ದರಿದ್ರದವಳಿಂದ ಪಡಬಾರ್ದು ಕಷ್ಟ ನಾನ್ ಪಡ್ತಾ ಇದ್ದೀನಿ ಅಂತ ಹೇಳಿ ಬೈಕೊಂಡು ರೂಮ್ಗೆ ಹೋಗ್ತಿದ್ರೆ ಇಲ್ಲಿ ಮಂಜುಳಾ ಕರೀತಾರೆ. ಯಾಕೆ ಪಲ್ಲವಿ, ಏನಾಯ್ತು ಅಂತ ಕೇಳ್ತಾರೆ. ಏನಮ್ಮ ಪಲ್ಲವಿ, ಗಂಡನ್ ಪಾದ ಪೂಜೆ ಮಾಡ್ತೀನಿ ಅಂತ ಹೋದವಳು ಈ ತರ ಕೂಗಾಡ್ಕೊಂಡ್ ಬರ್ತಾ ಇದೆಯಲ್ಲ ಅಂತ ಗಣಪ ಕೇಳ್ತಾರೆ. ಪೂಜೆನ ಶಾಸ್ತ್ರೋಕ್ತವಾಗಿ ಮಾಡ್ದ ಅಂತ ಇಲ್ಲಿ ಗಣಪ ಕೇಳ್ತಿದೆ. ಪೂಜೆ ಜೊತೆ ಮಂಗಳಾರತಿ ಕೂಡ ಆಯ್ತು ಅಂತ ಪಲ್ಲವಿ ಹೇಳ್ತಾರೆ. ಈ ತರ ಒಟ್ಟಾಗಿ ಮಾತಾಡಿದ್ರೆ ಏನಾಗುತ್ತೆ, ಸ್ವಲ್ಪ ಬಿಡಿಸಿ ಹೇಳ್ಬಾರ್ದ ಅಂತ ಗಣಪ ಹೇಳ್ತಾರೆ. ಅಯ್ಯೋ ದೊಡಪ್ಪ, ಏನಂತ ಹೇಳಿ, ನನ್ಗೆ ಅವಕಾಶನೇ ಕೊಡ್ಲಿಲ್ಲ ಅಂತ ಪಲ್ಲವಿ ಹೇಳ್ತಾರೆ. ಅವಕಾಶ ಕೊಟ್ಟಿಲ್ಲ ಅಂದ್ರೆ ಏನರ್ಥ ಅಂತ ಲಲಿತಾ ಕೇಳ್ತಾರೆ. ನನ್ಗೆ ಆ ಯೋಗ್ಯತೆ ಅರ್ಹತೆ ಇಲ್ವಂತೆ ಅಂತ ಪಲ್ಲವಿ ಹೇಳ್ತಾರೆ. ಏನು ಯೋಗ್ಯತೆ ಅರ್ಹತೆ ಇಲ್ವಾ, ಯಾರಮ್ಮ ಹೇಳಿದ್ದು ಅಂತ ಗಣಪ ಹೇಳ್ತಾರೆ. ಇನ್ಯಾರು ಆ ಅನಿತಾ ಅಂತ ಪಲ್ಲವಿ ಹೇಳ್ತಾರೆ. ನಿನ್ನನ್ನ ನಮ್ಮನೆ ಸೊಸೆ ಅಂತ ನಾವು ಒಪ್ಕೊಂಡಿಲ್ಲ, ಬರೀ ತಾಳಿ ಕಟ್ಟಿದ್ದಾರೆ ನಮ್ಮಣ್ಣ ಅಷ್ಟೇ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಕರ್ಮ ರಿಟರ್ನ್ಸ್ ಅಂದ್ರೆ ಇದೇನಾ ಅಂತ ಇಲ್ಲಿ ಸಂಗೀತ ಹೇಳ್ಬಿಡ್ತಾರೆ. ಆಗ ಪಲ್ಲವಿ ಅಂತೂ ಕೋಪ ಮಾಡ್ಕೊಂಡು ಸಂಗೀತನೇ ನೋಡ್ತಾರೆ. ನೀನು ಹೋಗ್ಬೇಕಾದ್ರೆ ಅತ್ತಿಗೆಗೆ ಇದೇ ಮಾತನ್ನ ಹೇಳಿದ್ದೆ, ಆದ್ರೆ ಎಲ್ಲಾನು ನಿನ್ಗೆ ಆಗೋಯ್ತಲ್ಲ ಅಂತ ಸಂಗೀತ ಹೇಳ್ತೀರಿ. ಯಾವ ಮಾತೆ ಯಾವ್ದ್ರ ಬಗ್ಗೆ ಹೇಳ್ತಿದ್ಯಾ ಅಂತ ಅಜ್ಜಿ ಕೇಳ್ತಾರೆ. ಅದೇ ಅಜ್ಜಿ ಯಾವಾಗ್ಲೂ ಹೇಳ್ತಿರಲ್ಲ, ಬೇವಿನ ಮರ ನೆಟ್ಟು ಎಕ್ಸ್ಪೆಕ್ಟ್ ಮಾಡ್ಬಾರ್ದು ಅಂತ ಹೇಳ್ತಿರಲ್ಲ ಅದು ಅಂತ ಸಂಗೀತ ಹೇಳ್ತಾರೆ. ಏನೇ ಉರಿಯೋ ಬೆಂಕಿಗೆ ತುಪ್ಪ ಸುರಿತಿದ್ಯಾ ಅಂತ ಇಲ್ಲಿ ಮಂಜುಳಾ ಬೈತಾರೆ. ಹಾಗೆಲ್ಲ ಅನ್ಲ ಪಲ್ಲವಿ, ಇನ್ನೇನಂದ್ಲು ಆ ಅನಿತಾ ಅಂತ ಮಂಜುಳಾ ಕೇಳ್ತಾರೆ. ಆ ಝಾನ್ಸಿನ ಮನೆ ಬಿಟ್ಟು ಆಚೆ ಕಳ್ಸೋರ್ಗು ನೀನು ನಮ್ಮನೆ ಸೊಸೆ ಅಲ್ಲ, ಹಾಗೆ ನನ್ನ ಅಣ್ಣಂಗೆ ಹೆಂಡತಿ ಅಲ್ಲ ಅಂತ ಅಂದ್ಲು ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಆ ಝಾನ್ಸಿಯಿಂದಾಗಿ ನೀನು ಏನೆಲ್ಲ ಅವಮಾನ ಅನುಭವಿಸ್ಬೇಕು ಅಂತ ಗಣಪ ಹೇಳ್ತಿದೆ. ಅದ್ ಬಿಟ್ಟಾಕಿ ದೊಡ್ಡಪ್ಪ, ಫೋನ್ ಮಾಡಿದ್ರ ಲಾಯರ್ಗೆ ಎಷ್ಟ್ ಗಂಟೆ ಬರ್ತಾರಂತೆ ಅಂತ ಪಲ್ಲವಿ ಕೇಳ್ತಿದೆ. ಫೋನ್ ಮಾಡಿದ್ದೆ ಪಲ್ಲವಿ, ಇನ್ನೊಂದ್ ಅರ್ಧ ಗಂಟೆ ಬರ್ತಾರಂತೆ ಅಂತ ಗಣಪ ಹೇಳ್ತಾರೆ. ಆ ಕಡೆ ರಾಘು ಟೆರೆಸ್ ಮೇಲೆ ನಿಂತ್ಕೊಂಡು ಈ ಕಾಲಿಟ್ಕೊಂಡು ಹೇಗಪ್ಪ ಮನೆಯವ್ರಿಗೆಲ್ಲ ಮುಖ ತೋರ್ಸ್ಲಿ ಅಂತ ಟೆನ್ಷನ್ ಮಾಡ್ಕೊಂಡು ಓಡಾಡ್ತಿದೆ. ಅದೇ ಸಮಯಕ್ಕೆ ಝಾನ್ಸಿ, ಯಜಮಾನ್ರೆ ನಾನು ಎಂತ ಮಿಸ್ಟೇಕ್ ಮಾಡಿದೀನಿ ಗೊತ್ತಾ ಅಂತ ಝಾನ್ಸಿ ಬರ್ತಾರೆ. ಪೂಜೆ ಮಾಡಿ ಒಂದ್ ದೊಡ್ಡ ಮಿಸ್ಟೇಕ್ ಮಾಡಿದೀನಿ ಅನ್ನೋದು ಈಗ್ಲಾದ್ರೂ ಅರ್ಥ ಆಯ್ತಾ ಅಂತ ರಾಘು ಹೇಳ್ತಾರೆ. ಅದಲ್ಲ ಯಜಮಾನ್ರೆ, ನಿಮ್ಮ ಹತ್ರ ಪಾದ ಪೂಜೆ ಏನೋ ಮಾಡ್ದೆ ನಿಮ್ಗೆ, ಆದ್ರೆ ನಿಮ್ಮ ಹತ್ರ ಅಕ್ಷತೆ ಹಾಕ್ಸ್ಕೊಂಡು ಆಶೀರ್ವಾದ ತಗೊಳ್ಳದೆ ಮರ್ತೋದೆ, ಅದಕ್ಕೋಸ್ಕರ ಈಗ ಅಕ್ಷತೆ ಹಾಕಿ ಆಶೀರ್ವಾದ ಮಾಡ್ಬಿಡಿ ಅಂತ ಝಾನ್ಸಿ ಹೇಳ್ತಾರೆ. ಇದೊಂದರೆ ಬಾಕಿ ಇದ್ಯಾ, ಮೊದ್ಲೇ ಮನೆಯವ್ರನ್ನ ಫೇಸ್ ಮಾಡಕ್ಕಾಗದೆ ಓದಾಡ್ತಿದೀನಿ, ಮತ್ತೆ ಕಾಟ ಕೊಡಕ್ ಬಂದಿದ್ದೀರಲ್ಲ, ಹೋಗ್ರಿ ಸುಮ್ನೆ, ನಾನು ಆಶೀರ್ವಾದನು ಮಾಡಲ್ಲ ಏನು ಮಾಡಲ್ಲ ಅಂತ ರಾಘು ಹೇಳ್ತಾರೆ. ಯಜಮಾನ್ರೆ ಇವಾಗ ಸುಮ್ನೆ ನಾನು ಹೇಳ್ದಂಗೆ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಅಂತ ಝಾನ್ಸಿ ಎದುರಿಸ್ತಾರೆ. ಇಲ್ಲ ಅಂದ್ರೆ ಹೇಳ್ತೀರಾ, ನೀವೇನಾದ್ರೂ ಮಾಡ್ಕೊಳ್ಳಿ, ನಾನಂತೂ ನೀವ್ ಹೇಳ್ದಂಗೆ ಕೇಳೋದಿಲ್ಲ ಅಂತ ರಾಘು ಹೇಳ್ತಾರೆ. ಹೌದಾ, ಈ ಮಾತಿನ ಚೆನ್ನಾಗಿ ಯೋಚನೆ ಮಾಡಿ ಹೇಳ್ತಿದ್ದೀರಲ್ವಾ ಯಜಮಾನ್ರೆ ಅಂತ ಝಾನ್ಸಿ ಹೇಳ್ತಾರೆ. ಹೌದು, ಕೇಳಲ್ಲ ರೀ, ಏನ್ ಮಾಡ್ಕೋತೀರಾ ಮಾಡ್ಕೊಳ್ಳಿ ಅಂತ ರಾಘು ಹೇಳ್ತಾರೆ. ಈ ತರ ಕಂಡೀಷನ್ ಅಲ್ಲಿ ಹೇಳಿದ್ಮೇಲೆ ನಾನ್ ತಾನೇ ಏನ್ ಮಾಡಕ್ಕಾಗುತ್ತೆ, ಸರಿ ಬಿಡು ಏನೋ ಮಾಡ್ಕೋತೀನಿ ಅಂತ ಝಾನ್ಸಿ ಹೇಳ್ತಾರೆ. ಏನ್ರಿ ಮಾಡ್ತೀರಾ ಅಂತ ಹೇಳಿ ರಾಘು ಮುಂದೆ ಬರ್ತಿದ್ರೆ ಜಸ್ಟ್ ಮನೆಯವ್ರಿಗೆ ಹೇಳ್ತೀನಿ ಅಂತ ಝಾನ್ಸಿ ಹೇಳ್ತಾರೆ. ಏನೋ ನಮ್ಮ ಮನೆಯವ್ರಿಗೆ ಏನ್ ಹೇಳ್ಬಿಡ್ತೀರಾ ಅಂತ ರಾಘು ಕೇಳ್ತಾರೆ. ಏನು ಇಲ್ಲಪ್ಪ, ಪಾದ ಪೂಜೆ ಮಾಡಿರೋದ್ನ ಹೇಳ್ತೀನಿ, ಅದ್ ಬಿಟ್ರೆ ನನ್ ಕೈಲಿ ಏನ್ ಹೇಳಕ್ಕಾಗುತ್ತೆ ಯಜಮಾನ್ರೆ ಅಂತ ಝಾನ್ಸಿ ಹೇಳ್ತಾರೆ. ಏನು ಬ್ಲಾಕ್ ಮೇಲ್ ಮಾಡ್ತಿದ್ದೀರಾ ಅಂತ ರಾಘು ಕೇಳ್ತಾರೆ. ಬ್ಲಾಕ್ ಮೇಲೂ ಇಲ್ಲ ವೈಟ್ ಮೇಲೂ ಇಲ್ಲ, ಜಸ್ಟ್ ಸತ್ಯ ಹೇಳ್ತೀನಿ ಅಷ್ಟೇ ಅಂತ ಝಾನ್ಸಿ ಹೇಳ್ತಾರೆ. ನೀವ್ ಈ ತರ ಪೂಜೆ ಮಾಡ್ಬಿಟ್ಟು ನನ್ನನ್ನ ಗೋಳಾಡಿಸ್ತಿದ್ದೀರಲ್ಲ, ದೇವ್ರು ಮೆಚ್ತಾನ ನಿಮ್ಮನ್ನ ಅಂತ ರಾಘು ಕೇಳ್ತಾರೆ. ಮತ್ತೆ ಪಾದ ಪೂಜೆ ಮಾಡ್ಬಿಟ್ಟು ನನ್ಗೆ ಆಶೀರ್ವಾದ ಮಾಡಿಲ್ಲ ಅಂದ್ರೆ ನಿಮ್ ದೇವ್ರು ನಿಮ್ಮನ್ನ ಮೆಚ್ತಾರ, ಅದಕ್ಕೆ ನಾನ್ ಬಾಯ್ ಮುಚ್ಕೊಂಡು ಸುಮ್ನಿರ್ಬೇಕು ಅಂದ್ರೆ ನೀನು ಆಶೀರ್ವಾದ ಮಾಡ್ಬೇಕು ಅಂತ ಝಾನ್ಸಿ ಹೇಳ್ತಾರೆ. ನನ್ ಟೈಮ್ ಸರಿ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ ಅಂತ ಇಲ್ಲಿ ರಾಘು ಹೇಳಿ ಆಮೇಲೆ ಅಕ್ಷತೆ ತಗೊಂಡು ಝಾನ್ಸಿಗೆ ಅಕ್ಷತೆ ಹಾಕ್ತಾರೆ. ಇಲ್ಲಿ ಝಾನ್ಸಿ ಕೂಡ ರಾಘು ಕಾಲ್ ಮುಟ್ಟಿ ಆಶೀರ್ವಾದ ತಗೋತಾರೆ. ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ರಾಘು ಹೇಳ್ತಾರೆ. ಅಶೋ ಯಜಮಾನ್ರೆ, ಅದಾಗಲ್ಲ ಆಶೀರ್ವಾದ ಮಾಡೋದು ಅಂತ ಝಾನ್ಸಿ ಹೇಳ್ತಾರೆ. ಮತ್ ಹೇಗೆ ಅಂತ ರಾಘು ಕೇಳ್ತಾರೆ. ಅದೇ ಅತ್ತೆಗೆ ದೊಡ್ಡ ಮಾಮ ಮಾಡಿದ್ರಲ್ಲ, ಹೆಂಡತಿ ಮುತ್ತೈದೆ ಆಗಿರ್ಬೇಕು ಅಂತ, ಹಾಗೆ ಅಂತ ಝಾನ್ಸಿ ಹೇಳ್ತಾರೆ. ಅದ್ಬೇನೇನಾ, ಹೇಗ್ ಮಾಡಿದ್ರೇನೋ ಅಂತ ರಾಘು ಕೇಳ್ತಾರೆ. ಈಗೇನೋ ಮಾಡ್ತೀಯೋ ಅಥವಾ ಅಜ್ಜಿ ಹತ್ರ ಹೋಗ್ಲು ಅಂತ ಝಾನ್ಸಿ ಹೇಳ್ತಾರೆ. ಏನ್ ಕರ್ಮನೋ ಗೊತ್ತಿಲ್ಲ, ಮಾಡ್ತೀನಿ ಬಿಡಿ ಅಂತ ರಾಘು ಹೇಳ್ತಾರೆ. ಆಮೇಲೆ ಇಲ್ಲಿ ರಾಘು ದೀರ್ಘ ಸುಮಂಗಲಿ ಭವ ಅಂತ ಹೇಳ್ತಾರೆ. ಝಾನ್ಸಿಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಅಬ್ಬಾ, ಸತ್ಯ ನಂಗೆ ಈಗ ಸಮಾಧಾನ ಆಯ್ತು. ಪೂಜೆ ಮಾಡಿದ್ರು ನಂಗೆ ಇಷ್ಟೊತ್ತವರೆಗೂ ಮನ್ಸಿಗೆ ಸಮಾಧಾನನೇ ಇರ್ಲಿಲ್ಲ. ಅದ್ಯಾಕೆ ಅಂತ ಈಗ ಅರ್ಥ ಆಯ್ತು. ಗಂಡನ ಹತ್ರ ಆಶೀರ್ವಾದ ತಗೊಂಡ್ರೆ ಇಷ್ಟೊಂದು ಖುಷಿ ಇರುತ್ತೆ ಅಂತ ನಂಗೆ ಗೊತ್ತೇ ಇರ್ಲಿಲ್ಲ ರಾಘು, ತುಂಬಾ thanks Raghu ಅಂತ ಝಾನ್ಸಿ ಹೇಳ್ತಾರೆ. ಆಮೇಲೆ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಇವ್ರೇನೋ ಪೂಜೆ ಮಾಡಿ ಆರಾಮಾಗಿದ್ದಾರೆ. ನನ್ಗೀಗ ಟೆನ್ಷನ್ ಶುರು ಆಯ್ತು. ಒಳಗಡೆ ಹೋದಾಗ ನನ್ ಕಾಲ್ ನೋಡಿದ್ರೆ ಎಲ್ಲ ಗೊತ್ತಾಗೋಗುತ್ತೆ. ಇವಾಗ ಏನಪ್ಪಾ ಮಾಡೋದು, ಕಾಲು ಕಾಣಿಸ್ತಿರೋ ತರ ಮುಚ್ಚಿಟ್ಕೋಬೇಕಷ್ಟೇ ಅಂತ ಹೇಳಿ ರಾಘು ಸುತ್ತಮುತ್ತ ನೋಡ್ತಾರೆ. ಅಲ್ಲೇ ಇದ್ದ ಪಂಚೆನ ರಾಘು ಕಟ್ಕೋತಾರೆ. ಆ ಕಡೆ ಮಿಥುನ್ ತಾಯಿ ಅನಿತಾಗೆ ಬೈತಿರ್ತಾರೆ. ಏನ್ ಮಾಡಕ್ ಹೊರಟಿದ್ಯಾ ಅನಿತಾ ನೀನು? ಪಾಪ ಪಲ್ಲವಿ ಪೂಜೆ ಮಾಡಿದ್ರೆ ಮಿಥುನ್ ಹಾಗೂ ಪಲ್ಲವಿ ಸಂಬಂಧ ಗಟ್ಟಿ ಆಗ್ತಿತ್ತು ಕಣೆ ಅಂತ ಮಿಥುನ್ ತಾಯಿ ಬೈತಾರೆ. ಏನಮ್ಮ, ಅವ್ರಿಬ್ರು ಸಂಬಂಧ ಗಟ್ಟಿ ಆದ್ರೆ ಸಾಕ, ನನ್ ಲೈಫ್ ಏನೋ ಹಾಳಾದ್ರೂ ಪರವಾಗಿಲ್ವಾ ಅಂತ ಅನಿತಾ ಹೇಳ್ತಾರೆ. ನಿನ್ ಬಗ್ಗೆ ನಂಗೂ ಯೋಚನೆ ಇದೆ ಕಣೆ, ಪಾಪ ಅವಳು ಅವಳ ಪ್ರಯತ್ನ ಮಾಡ್ತಿದ್ದಾಳಲ್ವಾ ಅಂತ ಮಿಥುನ್ ತಾಯಿ ಹೇಳ್ತಾರೆ. ಅವಳನ್ನ ಆತರ ಕಳ್ಸಿದ್ದು ಆ ಝಾನ್ಸಿನ ಮನೆ ಬಿಟ್ಟು ಕೋಪದಲ್ಲಿ ಆಚೆ ಹಾಕ್ಲಿ ಅಂತ ಇಲ್ಲಿ ಅನಿತಾ ಹೇಳ್ತಾರೆ. ಅಂದ್ರೆ ಅಂತ ಇಲ್ಲಿ ಮಿಥುನ್ ಕೇಳ್ತಾರೆ. ಅದೆಲ್ಲ ನಾನು ಹೇಳಲ್ಲ, ಒಟ್ಟಲ್ಲಿ ನಾನ್ ಅನ್ಕೊಂಡಿದ್ದಾಗಿಲ್ಲ ಅಂದ್ರೆ ಪಲ್ಲವಿ ಈ ಮನೆ ಕಡೆ ತಿರುಗು ನೋಡ್ಬಾರ್ದು, ಹಾಗ್ ಮಾಡ್ತೀನಿ ಅಂತ ಹೇಳಿ ಅನಿತಾ ಅಲ್ಲಿಂದ ಹೊರಟೋಗ್ತಾರೆ. ಆ ಕಡೆ ರಾಘು ಮನೆಯವರೆಲ್ಲ ಮಾತಾಡ್ತಿರ್ತಾರೆ. ಇಲ್ಲಿ ಗಣಪ ಹೇಳ್ತಾರೆ, ಈ ಟೈಮಲ್ಲಿ ನಮ್ಮ ಮನೆ ಕಾಲಿಟ್ಲೋ ಗೊತ್ತಿಲ್ಲ, ಎಲ್ಲ ಕಿರಿಕಿರಿನೇ ಆಗ್ತಿದೆ, ಕಷ್ಟದ ಮೇಲೆ ಕಷ್ಟ ಬರ್ತಾನೆ ಇದೆ ಅಂತ ಗಣಪ ಹೇಳ್ತಿದ್ರೆ ಅದೇ ಸಮಯಕ್ಕೆ ಝಾನ್ಸಿ ಬರ್ತಾರೆ. ಆಗ್ಲೇ ಗಂಡನ್ ಪಾದ ಪೂಜೆ ಮಾಡಿ ಬಂದ್ಬಿಟ್ಯಾ ಅಂತ ಝಾನ್ಸಿ ಪಲ್ಲವಿನ್ ಕೇಳ್ತಾರೆ. ನನ್ಗಂತೂ ನನ್ ಗಂಡನ್ಗೆ ಪಾದ ಪೂಜೆ ಮಾಡೋ ಯೋಗ್ಯತೆ ಅರ್ಹತೆ ಎರಡೂ ಇಲ್ಲ, ನಿಂಗಾದ್ರೂ ಅದಿದೆಯಲ್ಲ, ಸಾಕ್ ಬಿಡು, ಇಂಥ ವಿಶೇಷವಾಗಿರೋ ದಿನದಲ್ಲಿ ಗಂಡನ್ ಪಾದ ಪೂಜೆ ಮಾಡೋದಕ್ಕೂ ಅದೃಷ್ಟ ಇರ್ಬೇಕು ಅಂತ ಝಾನ್ಸಿ ಹೇಳ್ತಿದ್ರೆ ಇಲ್ಲಿ ಪಲ್ಲವಿ ಝಾನ್ಸಿ ಕೈಯಲ್ಲಿ ಅರ್ಶನ ಆಗಿರೋದ್ನ ನೋಡ್ತಾರೆ. ಆ ಅದೃಷ್ಟ ನಂಗಿಲ್ಲ ಬಿಡು ಅಂತ ಇಲ್ಲಿ ಝಾನ್ಸಿ ಹೇಳ್ತಿದ್ರೆ ಪಲ್ಲವಿಗಂತೂ ಝಾನ್ಸಿ ಕೈಯಲ್ಲಿ ಅರ್ಶನ ಆಗಿರೋದ್ ನೋಡಿ ತುಂಬಾ ಕೋಪ ಮಾಡ್ಕೋತಾರೆ. ಇದಕ್ಕೆ ಈ ಸಂಚಿಕೆ ಮುಕ್ತಾಯ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank.